ದೋಸ್ತ ಫುಲ್ ತಿರ್ಗ್ಯಾಡ್ತೀರಿ, ನನಗಂತೂ ಸಾಕ್ ಸಾಕಾಗೈತಿ. ಯಾವ್ದಾರ ಒಂದ್ ಕಾಮಿಡಿ ಹೇಳಾಕು.
ಹಂಗಾರ ಹೇಳ್ತವ್ರ ದೋಸ್ತ, ನನ್ನ ಕಡೆ ಫುಲ್ ಬೈರದ ಕಾಮಿಡಿ ಹೇಳ್ತ ತಗೋಲ.
ಹೇಳ ಒಂದ್ ಒಟ್ಟ ಪದ್ಧತಿ ಹೋಗಿ ಒಂದ.
ಅಂಗಡಿಯಾಗ ಸಿಗ್ತೈತಿ ಬೆಲ್ಲ, ಏನ್ ಚಂದದಲ್ಲ ನಿಮ್ಮ ಅಕ್ಕನ ಗಲ್ಲ.
ವಾ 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 ವಾ. ಏ ವಡಪ ಹೇಳಂದ್ರ ನಮ್ಮ ಅಕ್ಕನ ಗಲದ ಬಗ್ಗೆ ಮಾತಾಡ್ತೇನ, ಚಡ್ಡಿ ಅರ್ಧ ವಟ ಕಟ್ಲೆ ನಿಂದ.
ಏ ಅಟ್ಯಾಕ್ ಸಿಟಿ ಬರ್ತಲಿ, ನಾ ಹೇಳಿ ಜೋಕ್ಸ್ ಅಲ್ಲ ಜೋಕ್ಸ.
ಜೋಕ್ ಹೇಳಿದೆ, ಜೋಕ್ಸ್ ಆಗಿರ ನಾ ಹತ್ತು ಹೇಳ್ತೀನಿಲ್ಲ ಅಂತವ.
ಹಂಗಾರ ನೀನು ಹೇಳುದಾರು ಮುತ್ತಿನಂತ ಒಂದು ಬಿಚ್ಚ ಹೇಳ್ದೆ ನೋಡ್ನು.
ಸಂತ್ಯಾಗ ಸಿಗ್ತಾವ ಹಾಲ್ಮರಿ, ನಿನ್ನ ತಲೆಯಾಗ ನನ್ ಕಾಲ್ಮರಿ.
ವಾ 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 ಸೂಪರ್.
ಯಪ್ಪ, ಇನ್ನ ಎಲ್ಲಂತ ಹೋಗುದು, ಹೊಟ್ಟೆ ಭಾಳ ಹಸೈತಿ.
ಏನ್ ಮಾಡುದಪ್ಪ, ಈ ಊರನ್ನ ಬಿಟ್ಟ ದೂರ ಹೋಗುನು. ಯಾಕತ್ತಂದ್ರ ಜನರ ಆಡೋ ನಿಂದೆ ಮಾತ ನನ್ ಕಿವಿ ಕೇಳಕ್ ಆಗ್ವತ್ತು, ಕಿವಿ ಕೇಳಕ್ ಆಗ್ವತ್ತು. ಅದಕ್ಕಾಗಿ ಈ ಊರ್ ಬಿಟ್ಟು ಎಲ್ಲಾರ ಹೋಗಿ ಜೀವನ ಮಾಡ್ನು.
ಬರ್ಬಾ.
ಈ ರೋಡ ನಂದೈತಿ, ಎಲ್ಲಾ ಸಿಕ್ ಸಿಕ್ಕಾರ ಅಡ್ಡಾಡಕತ್ತೀರಿ. ನನ್ ಪರ್ಮಿಷನ್ ಇಲ್ದ ಯಾರು ಅಡ್ಡಾಡ್ದಂಗ ಈ ರೋಡ್ ಮೇಲ. ನನ್ ಪರ್ಮಿಷನ್ ತಗೊಂಡನ ಅಡ್ಡಾಡ್ಬೇಕ. ಹಂಗ ಸುಸ್ರು ಅಡ್ಡಾಡ್ರಿ ಬಿಡಂಗನ ಇಲ್ಲಿ ನಿಮ್ಮನ್ನ. ಈ ರೋಡ್ನ್ಯಾಗ ಯಾವ ಅಡ್ಡಾಡ್ದಂಗ, ಯಾಕಂದ್ರ ಈ ರೋಡ್ ನಂದೈತಿ ಇದ. ನಾ ನಾ ಕಟ್ಸೀನಿ ರೋಡನ್ನ, ಇಲ್ಲಿ ಯಾವ ಅಡ್ಡಾಡ್ದಂಗ ಅಡ್ಡಾಡ್ತಾ ಇಲ್ಲೇ ಹೊಡಿತೇನ ಒಬ್ಬೊಬ್ರನ್ನ. ಹಾ
ದೋಸ್ತ ಹುಚ್ಚ ಬಂದ್ಲು ನೋಡ್ಲಿ.
ದೋಸ್ತ ಹುಚ್ಚಿಕ್ಕೆ
ಹಾ ಹುಚ್ಚ ಬಂದ್ ಹುಚ್ಚ ಬಂದ್ಲು.
ಹುಚ್ಚ ಅಲ್ ಬಿಡೋಪ.
ಏ ಹುಚ್ಚನಪ್ಪ ದೋಸ್ತ ನೋಡಿಲ್ಲ, ನೋಡು ದೋಸ್ತ ಹುಚ್ಚದ ನೋಡಿಕೆ.
ಅಲ್ಲೋ ದೋಸ್ತ ಅಲ್ಲೋ. ಏ ದೋಸ್ತ ಹಂಗಲ್ಲಿ ಹುಚ್ಚಲೇಪ್ಪ ಆಕೆ ಹುಚ್ಚು
ಹುಚ್ಚ ಬಂದ್ಲಿ, ಹುಚ್ಚ ಬಂದ್ಲು.
ಏ ಬಾವಾ ಕೊಡ್ರಿ, ನಾ ಕಟ್ಸಿ ಜಗದ ನಿತ್ಯಾಸ್ ನನ್ಗ ಅಂತೀರ ನಿಮ್ಮನ್ನ?
ಹುಚ್ಚು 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 ಹುಚ್ಚು.
ಹಾ ಯಾವಾರ ನನಗ ಏನಾರ ಹುಚ್ಚಿಗೆ ಚಂದ್ರ ಬಾಡ್ಯಾ ಕೊಡ್ರಿ, ಬಿಡುದಿಲ್ಲ ಇಲ್ಲಿ ನಿಮ್ಮನ್ನ. ಯಾವನು ಬಿಡುದಿಲ್ಲ. ಯಾವ ಈ ರೋಡ್ನಾಗ ಅಡ್ಡಾಡ್ದಂಗ. ರೋಡ್ ನಂದೈತಿದ, ರೋಡ್ನಾಗ ಯಾರು ಹೋಗದಂಗ. ರೋಡ್ ನಂದೈತಿದ. ಯಾರಾರ ರೋಡ್ನಾಗ ಹೊರ ಯಾರನ್ನೂ ಬಿಡುದಿಲ್ಲ. ಬರ್ರಿ, ಯಾವಾರ ಹುಚ್ಚಾಡ್ರಿ ನನಗ ನೋಡಂಗೆ ಹುಚ್ಚನ್ರಿ ನಿಮ್ಮನ್ನ ಯಾವನು ಬಿಡುದಿಲ್ಲ.
ಇನ್ನೂ ಆದ್ರೂ ಒಂದ್ ಗಾಡಿ ಬರ್ಲಿಲ್ಲ. ನಾವು ನೋಡ್ಕೊತ ಹೋಗುದು, ಬಸ್ ಹೋಗುದು.
ಯಪ್ಪ ಪ್ರಸಂಗ ಹೆಂಗ ಬರ್ತೈತಿಪ್ಪ, ಹಂಗ ಹೋಗುನು. ಹಾ ಅಲ್ಲೇ ಗಾಡಿ ಐತಿ, ಗಾಡಿ ಬರಾಕತೈತಿ, ಅದಕ್ಕೈತಿ ಹೋಗಿಬಿಡ್ನು.
ಹ್ಮ್ ಹಾ.
ಯಾವ್ದಾರ ಆಗತ್ತ ಬಾರಪ್ಪ ಹೋಗುನು. ಗಾಡಿ ಬತ್ ಬಾರಪ್ಪ, ಹತ್ತುನು ಬಾ.
ನನ್ ಗಂಡ, ನನ್ ಮಗು ಇದ, ನನ್ನ ಗಂಡ, ನನ್ನ ಗಂಡ, ನನ್ನ ಗಂಡ, ನನ್ನ ಗಂಡ, ನನ್ನ ಗಂಡ, ನನ್ನ ನನ್ ಗಂಡ, ನನ್ ಮಗ, ನನ್ ಗಂಡ. ರೀ ರೀ, ನನ್ ಮಗ ಐತದ್ರಾಗ. ರೀ, ನನ್ ಮಗ. ಅಯ್ಯೋ, ನಂದು ನನ್ ಮಗನ, ನನ್ ಮಗ, ನನ್ ಗಂಡ, ನನ್ ಮಗ, ನನ್ ಮಗ. ಅಯ್ಯೋ, ನನ್ ರಾಮ, ನನ್ ರಾಮ, ನನ್ ರಾಮ, ನನ್ ರಾಮ ಹೋದ, ನನ್ ಬಿಟ್ಟ ಹೋದ.
ನೋಡ್ಲಿ ರಾಮನ್ ಬಾಯ ಹೆಂಗಿತ್ತು, ಇವ್ರು ನೋಡ್ರಿ ಹಿಂಗ, ರಾಮ್ ನೋಡ್ರಿ ಹೆಂಗ, ಅವ್ರು ಇವ್ರು ಹಿಂಗ ಏನ್ ಮಾಡತ್ತಾರ ಯಾರಿಗೆ ಗೊತ್ತು.
ಏನು ರಾಮ್ ನೋಡ್ರ ಹಂಗ ಆದ, ಇವ್ರು ನೋಡ್ರಿ ಹಿಂಗ. ದೋಸ್ತ, ಇಡೀ ರಾಮನ್ ಸ್ಟೋರಿ ನನ್ ತಾಕೈತೆ. ಎಲ್ಲಾ ಬೆಲ್ಲ ಬರ ಇಟ್ಟಿದ್ದೈತಿ, ಹೇಳ್ತ ಮನೆಗೆಲ್ಲ ಸ್ಟೋರಿ.
ಬಂಗಾರ ಹೋಗು.
ಸ್ವಾತಿ ಬಾಯ್ಲೆ.
ಹಾ ಹೇಳ್ರಿ.
ಅಲ್ಲ, ಇವತ್ತು ಅಮಾವಾಸ್ಯೆ ಐತಿ, ಮನೆಯೆಲ್ಲ ಶೃಂಗಾರ ಮಾಡಿ ದೇವ್ರಿಗೆ ಹೋಗ್ಬೇಕ ಹೋಗ್ಬೇಕು ಅನ್ನೋದ ಗೊತ್ತಾವಲ್ಲ?
ಮತ್ ನಾ ಯಾಕ್ ಸೀರೆ ಉಟ್ಕೋತನಂದ್ರಿ? ಸೀರೆ ಉಟ್ಕೋದ್ರ ನೋಡ್ ಕೇಳ್ಬೇಕ್ ನೀವು, ಸೀರೆ ಉಟ್ಕೊಂಡ್ ಎಲ್ಲಿ ಹೊಂಟಾಳಕಿ ಅಂತ.
ಹೌದನ್? ಅಲ್ಲ, ನನ್ ಮ್ಯಾಲ ಬಾಳ ಪ್ರೀತಿ ಅಲ್ಲ ನೀ.
ಮತ್ತ ಪ್ರೀತಿ ಇಲ್ಲ ಇರ್ತೈತೇನ್ರಿ ಗಂಡನ್ ಮ್ಯಾಲ?
ನಾನು ನಿನ್ ಮ್ಯಾಲ ಅಷ್ಟ ಪ್ರೀತಿನ. ಇರ್ಲಿ, ಅಲ್ಲೇ ಹೊರಗ ಹುಡುಗ ಆಟ ಆಡತಾನ, ಅವನ ಕರ್ದ ಸಾಲಿ ಕಳ್ಸು, ನೀ ದೇವ್ರಿಗೆ ಹೋಗಿ ಬಾ.
ಹಾ ಶಿವ, ಏ ಶಿವ, ಒಂದ್ ಬೆಳಿಗ್ಗೆ ರೆಡಿ ಆಗಿ ಕುಂತಿದಿ ನೋಡ್ಪಾ, ಸಾಲಿಗೆ ಹೋಗ್ತಾನಂತೆ ಒಂದ್ ಬೆಳಿಗ್ಗೆ ರೆಡಿ ಆಗಿದಾನ್ರಿ.
ಅಲ್ಲೋ, ಅಭ್ಯಾಸ ಮಾಡ್ಕೋದ್ ಬಿಟ್ಟು ಕರ ಅಲ್ಲಿ ಹೋಗಿ ನೀವು ಹುಡುಗರ ಜೊತೆ ಹಂಗ ಆಟ ಆಡೋದ? ಸಾಲಿಗೆ ಹೋಗ್ಬೇಕಪ್ಪ, ಅಭ್ಯಾಸ ಮಾಡ್ಕೊಂಡಿಲ್ಲ? ಆಯ್ತು, ನೀವು ನಾ ಸಾಲಿ ಕಳ್ಸ, ನೀ ಆಟ ದೇವ್ರಿಗೆ ಹೋಗಿ ಬಾ, ನಾ ಆಫೀಸ್ಗೆ ಹೋಗಿ ಬರ್ಲಾ?
ಹ್ಮ್ ಹಾ ಆಯ್ತು ಹೋರ್ ವಾಗತ್ಲೆ ಹೋಗ್ರವ್ರಿ. ನೀನ್ ನೋಡಿ ಅಪ್ಪ, ಏನಾರ ನಾಷ್ಟ ಮಾಡ್ಕ್ಯಾ ಸಾಲಿ ಹೋಗ್ಕ್ಯಾ? ನಾ ನೋಡಿ ದೇವ್ರಿಗೆ ಬರ್ತೀನಿ. ಹಾ ಹ್ಮ್ ಬಾಯ್ ತಗೋ, ಜಲ್ದಿ ಹೋಗ್ಕ್ಯಾ, ಜಲ್ದಿ ಬಾಯಪ್ಪ. ಹಾ ಸಾಲಿ ಹಿಡ್ದ ಹೋಗ. ಹ್ಮ್
ನೀನು ದೇವ್ರಿಗೆ ದೇವ್ರಿಗೆ.
ಹಾ ಹೋಗ ಹೋಗತ್ತೆ ನೋಡ್ರಿ, ಎಷ್ಟ್ ಚೆನ್ನ ಅದ ನಾವು.
ಏ ಬಾಳ ಚೆನ್ನಾದ ನೋಡು, ಮತ್ತ ಅಂತ ಮಗನ ಆಡ್ತೀನಿ.
ಹ್ಮ್ ದೇವ್ರಿಗೆ ಹೋಗ್ಯಾಸ ವಾಗತ್ಲೆ ಬಾ ಅಂತ ಹೇಳ್ತಾನ್ರಿ.
ಆಯ್ತಾಯ್ತು ಇರ್ಲಿ. ನಾನ್ ನಿನಗೊಂದೇನೋ ಹೇಳ್ಬೇಕಂತ ಮಾಡಿದ್ನೆ, ಮರ್ತನಿ.
ನನಗ್ರಿ ಏನ್ರಿ ಅದು?
ಹ್ಮ್ ನಿನಗ ಇಲ್ಲ, ನಿನಗ ಬರುವಾಗ ನಾನು ಏನಾದ್ರ ತಿನ್ನಾಕ ಬಿಸಿ ಬಿಸಿ ಅಂತ ತೊಗೊಂಬರ್ತನು, ನೀ ದೇವ್ರಿಗೆ ಹೋಗಿ ಬಾ. ನನಗೂ ಏ ಬೇಡ, ನಿನ್ ತ್ರಾಸ ಆಗ್ತೈತಿ, ನಾ ಅಲ್ಲಿ ಅಂಗಡಿಯಿಂದ ತರ್ತೀನಿ ನಿನಗೆ ಅಗದಿ ಫಸ್ಟ್ ಕ್ಲಾಸ್ ಸ್ಪೆಷಲ್.
ಬೇಡ ಬಿಡ್ರಿ, ನಾ ಮಾಡ್ತೇನೆ ಅಡ್ಗಿ.
ನೀನ ಈಗ ದೇವ್ರಿಗೆ ಹೋಗಿ ಬಾ, ನಾನು ಒಟ್ಟು ಆಫೀಸ್ಗೆ ಹೋಗಿ ಬರ್ತನ.
ಆಯ್ತು ವಾಗತ್ಲೆ ಹೋಗ್ರಿ, ಆಮೇಲೆ ಜಲ್ದಿ ಬರ್ರಿ, ನಾನು ಜಲ್ದಿ ಬರ್ತೇನೆ ದೇವ್ರಿಗೆ ಹೋದಾಕ.
ಹಾ ಆಯ್ತಾಯ್ತು, ನೀ ದೇವ್ರಿಗೆ ಹೋಗಿ ಬರ್ತಾ.
ಗೌಡ್ರ, ನಮ್ಮನಿಗೆ ಏನ್ ತೊಟ್ಟ ನೋಡ್ರಿ ಇಲ್ಲಿ.
ಹಾ, ಹೌದಲ್ಲಲ್ಲಿ ಅಕ್ಕೆದಾಳ ತರ ಗಾಡಿ ತರ.
ರೇವರ್ ಸಾಕ್ ಗಾಡಿ, ರೇವರ್ ಸಾಕ್.
ಓ ಸ್ಟಾಪ್. ಏನು ವಯ್ಯಾರ, ಏನು ಶೃಂಗಾರ, ಆಹಾ, ಏನು ನಿನ್ನ ರೂಪ, ಏನು ನಿನ್ನ ಬಣ್ಣ, ನೋಡಿದ್ರ ಹಂಗ ಬೆನ್ನ ಹತ್ತಬೇಕನ್ನೋ ಹಂಗಾಕೈತಿ.
ನನಗೂ ನೋಡಿದ್ರ ಚಪ್ಪಲ್ ಏಟ ಕೊಡ್ಬೇಕನ್.
ಆ ಮಾತನ್ನ ಬೇಡ. ಹದಿನಾರು ವರ್ಷ ಆತಲೇ ನಿನ್ನ ಮ್ಯಾಲ ಕಣ್ಣಿಟ್ಟ.
ನನ್ ಮ್ಯಾಲ್ ಕಣ್ ಇಟ್ಟಿದ್ ನನ್ ಗಂಡಿಗೆ ಏನಾರ ಗೊತ್ತಾದ್ರ ನಿನ್ನ ಕಣ್ಣ ಹಂಗ ಅಲ್ಲ, ನಾಯಿ ನರಿಗ್ ಹಾಕ್ತಾನ ಹರದ.
ನಿನ್ನ ಗಂಡ ಅಮ್ಯಾವಲೇ ಪುಡಾರಿ ಪುಂಡ ಅವ.
ಹ್ಮ್
ಈ ಊರಾಗ ನಂದ ನಡಿತೈತಿ. ಎಲ್ಲ ನಾಯಕ ಅಂತಂದ್ರ ಏನ ತಿಳ್ಕೊಂಡ ನಿನ್ನ ಗಂಡ? ಇಡೀ ಹತ್ತೂರ್ ಮಂದಿ ನನ್ನ ಕಂಡ್ರ ತರ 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 ನಡುಗ್ತಾರ. ಅಂತದ್ರಾಗ ಜುಜುಬಿ ಜುಜುಬಿ ನಿನ್ನ ಗಂಡನ ಅಂಜಿಕೆ ಹೇಳ್ತಿ. ಹೇಳಲಿ ಶಿವರಾಜ.
ನಿನಗ ಇಡೀ ಹತ್ತೂರ್ ಮಂದಿ ಅಂತಿರ್ಬೋದ, ನನ್ನ ಗಂಡಗ್ ನಾ ಒಬ್ಬ ಕಂಜ ಸಾಕ, ನಿನ್ನಂತ ನಾಯಿ ನರಿಗಳೆಲ್ಲ ನನ್ ಗಂಡನ ಕಾಲ್ ಬುಡಕ್ ಬೀಳ್ತಾರ.
ಹ್ಮ್, ನಾಯಿ ನಾ ನಾಯ
ಹ್ಮ್ ನೀನ ನಾಯಿ ಮತ್ತಿನ್ಯಾರ?
ನಾ ಮನಸ್ಸು ಮಾಡ್ರ ನಿನ್ನಂತವು ನೂರಾರು ನಾಯಿಗಳು ತಂದ ಸಾಕುವಟ್ಟು ಕೆಪಾಸಿಟಿ ಐತಿ ಎಲ್ಲ ನಾಯಕಗ.
ಮನಸ್ಸು ಮಾಡ್ರ ನೂರಾರ್ ನಾಯಿಗಳನ್ನ ತಂದ ಸಾಕು ಕೆಪಾಸಿಟಿ ಐತಿ ಅಂತಿಲ್ಲ, ಹೆಣ್ಣು ಮಕ್ಕಳನ್ನ ತಂದ ಕೆಲಸ ಸಾಕೋದು ಕೆಪಾಸಿಟಿ ಅನ್ನಂಗಿಲ್ಲ ಅದಕ್ಕ. ಹುಲಿಗಾಡಿತನ ಬುದ್ಧಿ ಅಂತಾರ ಅದಕ್ಕ.
ಎಲ್ಲ ಐಕ್ರ ಹುಡುಗಿ ಬಾಳ ಹರ್ಯಾಡಾಕತೈತಿ, ಒಟ್ಟ ಬಿಡಾಕ್ ಹೋಗ್ಬೇಡ್ರಿ.
ಹುಡುಗಿ ಹಾರ್ಯಾಡತೈತಂದ್ರ ಹದಕ್ ಬಂದೈತಿಲ್ಲ ಅದ, ಹದಕ್ ಬಂದೈತಿ ಅಂದ ಮಲ್ತ ಹಾರ್ಯಾಡ್ದನ ಅದ. ನೋಡು, ಒಮ್ಮೆ ನೀ ನನ್ನ ಕಣ್ಣಾಗ ನಟ್ರ ಮುಗಿದ್ ಹೋತ್, ನೀ ನನಗ್ ಬಲಿಗೆ ಬೀಳಬೇಕ.
ಬಾಯಾಗ ನಾಲಿಗೆ ಐತಿ ಅಂತ ಹೇಳಿ ಸಿಕ್ಕಂಗ ಮಾತಾಡಕ್ ಹೋಗ್ಬೇಡ, ಚಂದಂಗ ಮಾತಾಡ.
ಚಂದಂಗೆ ಅಂದ್ರೆ ಇನ್ನ ನಿನಗೆ ಹೆಂಗ ಮಾತಾಡಬೇಕ? ಬಣ್ಣ ಹಚ್ಚಿ ಮಾತಾಡ್ಬೇಕನ?
ಮಾತಾಡೋ ಮಾತ್ನ್ಯಾಗ ನಿಗಾ ಇಟ್ಕೊಂಡ್ ಮಾತಾಡ್ಬೇಕ, ಬಣ್ಣ ಹಚ್ಚೋದಲ್ಲ.
ನಿಗಾ ಅಷ್ಟ ಅಲ್ಲ, ನಗಾ ಹೆಗಲ್ ಮ್ಯಾಲ ಬಿದ್ರು ನಿನ್ ಹೊರಲಾರ್ದ ಬಿಡುದಿಲ್ಲ.
ಹ್ಮ್ ಹೊರ್ತಿ ಹೊರ್ತಿ. ಯಾಕಂತಂದ್ರ
ನಾವಂದ್ರ ಏನ ತಿಳ್ಕೊಂಡಿನಿ,
ನಮ್ಮನ್ನ ಬುಟ್ಟ್ಯಾಗಿನ ಜೋಕುಮಾರ್ ಮಾಡ್ಯಾಳ್ರಿ ಈಕೆ. ಎಲ್ಲಾಕರ ಬಿಡಾಕ್ ಹೋಗ್ಬೇಡ್ರಿ, ಎಬಿಸ್ ಬಿಡ್ರಿ ಈಕಿನ್ ಧೂಳ.
ಅಷ್ಟ ಮಾಡೋದ ಒಳ್ಳೇದ್ ಕಾಣ್ತೈತ್ಲಿ. ಬ್ಯಾಟಿ ಬಲಿಗ್ ಬಿದ್ದೈತಿ ಅಂದ್ಮಲ್ತ ಬಿಡು ಚಾನ್ಸ ಇಲ್ಲ.
ಏ ಹುಚ್ಚ ಬಾವಾಗೊಡ್ರಿಯಾ, ಎದಕ್ ಚಕ್ರ ಸುತ್ತ ಹಾದಂಗ ನನ್ನ ಸುತ್ತ ಹಾಕತ್ತಿರ್ಲಿ? ನಿಮ್ಮ ಚಕ್ರ ಅನ್ನೋದಕ್ಕ ಕಬ್ಬಿಣ ಹೋಗುದ ಚಕ್ರ ಮುರಿಬಲ್ಲೆ ನಾನ. ಹೋಗ್ರಿ, ಕೆಲ್ಸ ಮಾಡೋದ್ ಹೋಗ್ರಿ.
ಕೆಬ್ಬಣ ಉಗದ ಚಕ್ರ ಮುರಿಯಾಕಿ?
ಹಾ.
ಆ ಕೆಬ್ಬಣ ಹೆಂಗ ಮನಸ್ಬೇಕು ಅನ್ನೋದ ಕಂಬಾರ್ಗ ಗೊತ್ತೈತಿ, ಬಟ್ ನನಗೂ ಗೊತ್ತೈತಿ. ಹಿಂದ ನಿನ್ನ ಗಂಡ ಏನ್ ಮಾಡಿದ ಅನ್ನೋದ ನನ್ನ ಮನುಷ್ಯನಾಗ ಜ್ವಾಲೆ ಜ್ವಾಲೆ ಬೆಂಕಿಯ ಜ್ವಾಲೆ ಎದ್ದಂಗ ಹೇಳತೈತಿ.
ಏ ನನ್ ಗಂಡನ ಬಗ್ಗೆ ಮಾತಾಡೋ ಯೋಗ್ಯತೆ ನಿನ್ಗೇನಾಯ್ತು?
ಅವನ ಜೋಡಿ ಮಾತಾಡ್ದ ಬ್ಯಾಡ ಅಂದ್ರ ಬಿಡುನ್ ಬಿಡ, ನಿನ್ನ ಜೋಡಿನ ಮಾತಾಡುನು, ಅದಕ್ಯಾಕ?
ಎಲ್ನಾಯ್ಕರ ಎಷ್ಟ್ ಹಾರ್ಯಾಡ್ತೈತಿ ನೋಡ್ರಿ ಚಿಟ್ಟಿ, ಪಟ್ನ ಎತ್ತಾಕೊಂಡ್ ಹೋಗ್ಬಿಡ್ನು ಬರ್ರಿ.
ಎತ್ತಾಕೊಂಡ್ ಹೋಗ್ಬೇಕಂತ ಹೇಳಕಿಸಿಂದ ಹತ್ತು ವರ್ಷ ಆತಲಿ ಆಯಾತ ಅದಕ್ಕೆ ಆತನು. ಈಗ ಆ ಕಾಲ್ ಕೂಡಿ ಬಂದೈತಿ ಅಂದ ಮೇಲತ್ತ ಬಿಡುದ ಬ್ಯಾಡ್ಲೇ ತಮ್ಮ.
ಹೆಣ್ಣಂದ್ರ ಏನ್ ಕಾಲಾಗಿನ ಕಸ ಅಂತ ತಿಳ್ಕೊಂಡಿಯನ್ನ? ನೀ ಕರ್ದಲ್ಲೆಲ್ಲ ನೀ ಹೇಳ್ದಂಗೆಲ್ಲ ಹೂ ಅನ್ನಕ. ನನ್ ಗಂಡ ಅಂದ್ರ ಏನಂತ ತಿಳ್ಕೊಂಡಿ ನೀನ?
ನಿನ್ನ ಗಂಡ ಅವ್ಯಾವ್ಲಿ ಹಡ್ಸಿ ಗಂಡ?
ಹ್ಮ್
ಹೆಣ್ಣಂದ್ರ ಏನಂತಿದ್ದು? ಗಿಡದಾಗಿನ ಹಣ್ಣು ಇದ್ದಂಗ. ಹಣ್ಣು ಆದಾಗ ಹರ್ ತಿಂದ್ರ ಈ ಹೃದಯಕ್ಕ ಸುಖ, ಇಲ್ಲಂದ್ರ ಉಪಯೋಗ ಇಲ್ಲ.
ಹೌದೌದು.
ಏ ಏನ್ ಮೋತಿ ನೋಡ್ತಿರ್ಲೇ, ತೋರಕಿನ
ಏಯ್ ಹೆಣ್ಣ ಮನಸ್ ಮಾಡ್ರಿ ಹೆಣ್ಣಾಗಿರ್ತಾಳ, ಆಕಿ ತಲಿ ಕೆಡ್ತು ಹೆಣ್ ಹೆಣ್ಣಾಗಿರ್ಲಾ ನೆನಪಿಟ್ಕೋ.
ನೋಡು. ಹೆಣ್ಣ ಹೆಣ್ಣಾಗುದಿಲ್ಲ ಅಂತಂದ್ರ ಬಿಡ, ಆದ್ರ ನನ್ನ ಪ್ರೇಷಿಯಾಗ ಇದನ್ನೆಲ್ಲ ಸುತ್ತಿ ಬಳಸಿ ಮಾತಾಡದ ಬಿಡ. ಸರಳ ನಾ ಒಂದ್ ಮಾತು ಹೇಳ್ತನು ಕೇಳ, ನಿನ್ನ ಗಂಡನ ಬಿಟ್ಟು ಬಿಡ. ಏನ್ ಕಡಿಮೆ ಐತೆ, ಏನ್ ಕಡಿಮೆ ಐತಿ ಎಲ್ಲ ಸಾಕ? ಬಂಗಾರ ಬೆಳ್ಳಿ ಹೊಲ ಮನಿ ಆಸ್ತಿ ಐಶ್ವರ್ಯ ತುಂಬಿ ತುಳ್ಕ್ಯಾಡದೈತೆ. ಇವತ್ತ ನೀ ಮನಸ್ಸು ಮಾಡಿ ಬಂದ್ ಬಿಡ, ನಿನಗೊಂದ ಒಳ್ಳೇದ್ ಚಾನ್ಸ್ ಸಿಗ್ತೈತೆ.
ಏ ನಿನ್ನ ಬಂಗಾರ ಬೆಳ್ಳಿಗೆ ಬೆಂಕಿ ಹಚ್ಚ, ನಿನ್ನ ಬಂಗಾರ ಬೆಳ್ಳಿಕಿತ್ತ ಹೆಚ್ಚಿನ ಗುಣದವ ನನ್ನ ಗಂಡ. ನನ್ನ ಗಂಡಗ್ ಮೋಸ ಮಾಡಿ ನೀ ಹೇಳ್ದಂಗ್ ಕೇಳಿ.
ಸೂರಜ, ನಮ್ ಎಳ್ನಾಯ್ಕರನ್ನ ಒದ್ದಾರ ಅಂದ್ರ ಹೊತ್ತು ಹೋಗ್ಲಿಕ್ಕಿನ. ಬಾ KENCHAPPA ಬಾ.
ಏ ನನ್ನೇ ಹಿಡಿತೀರೋ ನೀವ? ನನ್ನೇ ಹಿಡಿತೀರಿ ನೀವ? ಹ್ಮ್ ನೀ ಏನೋ ನನ್ ಹಿಡಿತಿ? ಹ್ಮ್ ನೀ ಏನ್ ನನ್ ಹಿಡಿತಿ? ಸುಮ್ಮನೆ ಹಿಡಿತಿಲ್ಲ. ಹ್ಮ್ ಗೌಡ ಅಂತೀವ್ ಗೌಡ, ಊರಾಗಿನ್ ಗೌಡ. ಹ್ಮ್ ಇದ ಲಾಸ್ಟ್ ವಾರ್ನಿಂಗ್ ಮಗನ, ಇನ್ನೊಂದ್ಸಲ ಅಪ್ಪಿ ತಪ್ಪಿ ನನಗೆ ಏನಾರ ಅಂದ್ರ ಬಿಡೋದಿಲ್ಲ ನಿನ್ನ. ನೀ ಏನು ಮುಂಗ್ಲಿ ಐತೆ ಮೋತಿ ಮಾಡ್ಕೊಂಡ ಹೆಣ್ಮಕ್ಳನ್ನ ಕಾಲ ಕಸ ಮಾಡಿದಿರಿ. ಇದೊಂದ್ಸಲ ಮಗನ ಬಿಟ್ಟೇನೆ, ಇನ್ನೊಂದ್ಸಲ ಬಂದ್ರ ಕುಡ್ಕೊಂಡ್ ತಗೊಂಡ್ ಗೋಣ ಕೊಯ್ತೇನಿ. ಯಾವಾರ ಹೆಣ್ಮಕ್ಳ ಆಸ್ಪಾಸ್ ದಾಟ್ ಹೋಗೋರ್ಗೆ ಏನಾರ ಅಂದ್ರ ನಿಮ್ಮಂತವ್ರದಿಂದ ದೇಶ ಕೆಟ್ಟ ಹೋಗ್ತಾ ಇರೋದು.
ಏ ದೋಸ್ತ, ಆರಾಮಿದೀಯ? ನೀ ಹೆಂಗಿದ್ಯೋ?
ಎಲ್ ನಾಯಕರ್ ನೀವ್ ಹೆಂಗದ್ರಿ?
ಏ ಹಡ್ಸೆ ಮಕ್ಕಳ್ರ, ನನ್ ಸಂಕಟ ನನಗ ಹತ್ತಾಗೈತೆ, ನಿಮ್ದೇನ್ ಹತ್ತೈತ್ರಿ?
ಎಲ್ ನಾಯಕರ, ಈ ಹೆಣ್ಣಿನಿಂದ ಬಾಳ ಅವಮಾನ ಆತ್ರಿ ನಮಗ. ಇನ್ ಮುಂದೆ ಹೆಂಗ್ ಮಾಡುದ್ರಿ?
ಛೇ ಛೇ, ದೊಡ್ಡ ಅವಮಾನ ಆತ. ಈಕಿನ ಮುಂದೆ ಹೆಂಗ ಆಟ ಆಡಿಸಿ ಹೆಂಗ ಬಲೆ ಹಾಕೋಬೇಕನ್ನೋದ ಮುಂದೆ ಪ್ಲಾನ್ ಮಾಡೋನು. ಈಗ ನಡ್ರಿ ಮನಿಗ್ ಹೋಗೋಣ.
ಸ್ವಾತಿ, ಸ್ವಾತಿ.
ಹಾ ರೀ.
ಓ, ದೇವ್ರಿಗೆ ಹೋಗಿ ಬಂದಿ?
ಬಂದ್ರಿ? ಹಾ, ದೇವ್ರಿಗೆ ಹೋಗ್ ಬಂದ್ ನೋಡ್ಕೊಂಡ್ರಿ.
ನೋಡಿ ಎಷ್ಟು ಚಂದ ಕಾಣತಿ ಇವತ್ತ.
ಸೀರೆ ಉಟ್ಕೊಂಡಿಲ್ಲ, ಡೈಲಿ ನೈಟಿ ಹಾಕೊಂಡ್ ಮನ್ಯಾಗ ಕೊಂಡಿರ್ತೀನಿ, ಇವಾಗ ಸಾರಿ ಉಟ್ಕೊಂಡ್ ಹೋಗಿನಿ.
ಬಿಡ, ಈ ಸೀರೆ ಕಿತ್ರ ಚೂಡಿದಾರಪ್ಪಲ್ಲ, ಇನ್ನ ಚಂದ ಕಾಣ್ತಿ.
ಹ್ಮ್ ಅದೇನೋ ಅಂತಾರಲ್ಲ ಹಂಗಾತು. ತಗೀರಿ, ಏನ್ ತಂದಿ ತಿನ್ನಾಕ?
ಏನಿಲ್ಲ, ನಿನಗಾಗಿ ಸ್ಪೆಷಲ್ ಸ್ವೀಟ್ ತಂದನ.
ಇನ್ನೆಲ್ಲ ಯಾಕೆ ತಗೊಂಬರಕ್ ಹೋಯ್ದ್ರಿ? ನಾ ಮಾಡ್ತಿದ್ನಿಲ್ ಮನ್ಯಾಗ.
ಅಲ್ಲ, ಇದಂದ್ರೆ ನಿನಗೆ ಭಾಳ ಇಷ್ಟ ಅಲ್ಲ, ಅದಕ್ಕೆ ಇದನ್ನ ತಗೊಂಬನ್ನಿ.
ಆಗತ್ತೋರಿ, ನೀವ ತಿನ್ಸ್ಬಿಡ್ರಿ ನಿಮ್ ಕೈಯಾಲೆ.
ಇಲ್ಲ ನೋಡಿ, ನನ್ನ ಕೈಯಾರೆ ನಾನೇ ತಿನ್ನಿಸ್ತಾನ. ಪ್ರೀತಿಯಿಂದ ತಿನ್ಬೇಕಾ ಮತ್ತೆ?
ಹ್ಮ್
ಆ ಮಾಡ.
ಹಾ.
ಇನ್ನೊಂದ್ ಸ್ವಲ್ಪ ತಿನ್ನ. ಹೇ ಸಾಕು, ಇನ್ನೊಂದ್ ಸ್ವಲ್ಪ ತಿನ್ನ. ಯಾಕೆ ನೈತಿ ಹೊಡಿತಾ? ಇಲ್ಲ, ಇನ್ನೊಂದ್ ಸ್ವಲ್ಪ ತಿನ್ನ.
ಅಯ್ಯೋ, ಯಾಕೋ ಉರಿಯಾಕತ್ರಿ ಇದ್ಯಾಗ.
ಯಾಕ, ಏನಾಯ್ತ? ಏನಾಯ್ತು?
ಅಯ್ಯೋ, ಬಹಳ ತ್ರಾಸ ಆಗತ್ರಿ ಹೊಟ್ಟೆ.
ಅಲ್ಲ, ಏನಾಯ್ತು ಸ್ವಾತಿ?
ಅಯ್ಯೋ, ಯಾಕೋ ತ್ರಾಸ ಬಾಳ.
ಬಾ, ಹಾಸ್ಪಿಟ್ಲ್ಗೆ ಹೋಗೋಣ.
ಅಯ್ಯೋ, ನಾ ಎಲ್ಲೂ ಬರೋದಿಲ್ಲ ಗಪ್ರಿ.
ಏನಾಯ್ತು? ಏನಾಯ್ತು ಸ್ವಾತಿ?
ಏನಂತ ಗೊತ್ತಿಲ್ಲ ನಂಗೆ, ಹಿಂಗ್ ತಿನ್ಸಲ್ಲ.
ಸ್ವಾತಿ, ಹೇಳ್ ಸ್ವಾತಿ, ಏನಾಯ್ತು ಸ್ವಾತಿ? ಹೇಳ್ ಸ್ವಾತಿ, ಹಾಸ್ಪಿಟ್ಲ್ಗೆ ಹೋಗೋಣ ಹೇಳ. ಸ್ವಾತಿ, ಸ್ವಾತಿ, ಏನಾಯ್ತಪ್ಪ? ಸ್ವಾತಿ, ಸ್ವಾತಿ, ಹೇಳ ಸ್ವಾತಿ, ದವಾಖಾನೆ ಹೋಗೋಣ ಹೇಳ. ಹೇಳ ಸ್ವಾತಿ, ಹಾಸ್ಪಿಟ್ಲ್ಗೆ ಹೋಗೋಣ ಹೇಳ. ಹೇಳ ಸ್ವಾತಿ.
ಏನತ್ತಪ್ಪ ಅವಾಗ ಏನಾತು?
ಬಾರಪ್ಪ ಬಾ. ಏನಿಲ್ಲಪ್ಪ, ಅಲ್ಲಿ ಬರುವಾಗ ಆಕಿಗೆ ಅಂತೇಳಿ ಸ್ಪೆಷಲ್ ಸ್ವೀಟ್ ತಗೊಂಬನ್ನಿ, ತಿಂದ್ಗಳೇ ಹಿಂಗ್ ಮಾಡತ್ತಾಳು. ಹಾಸ್ಪಿಟಲ್ ಕರ ಕರ್ಕೊರ ಹೋಗುನು.
ಬಾ ಹೋಗೋಣ. ಬಾ
ಸ್ವಾತಿ
ಬಾ ಬಾ.
ಬಾ, ಬಾರಪ್ಪ, ನೈಟ್ ಹೊರಗೆ ಹೋಗಿ ಗಾಡಿ ಮಾಡ್ಕೊಂಡ್ ಬರ್ತಾನು, ನೀನ್ ಅವ್ವ ನೋಡ್ಕೊಂತೀರಾ? ಅಪ್ಪ ಶಿವ, ನಿಮ್ಮವ್ವ ಏನಾರು ಮಾತಾಡ್ಲೇನಪ್ಪ?
ಹ್ಮ್ ಏನಿಲ್ಲ, ಆಗಂತ್ರ ಹಂಗ ಬಿದ್ದಾಳ.
ಹಾಗ
ಆಗ ದಗೋಟ ಈಗಿನ ಹಾಸ್ಪಿಟಲ್ ಹೋಗು.
ಆಯ್ತು ಬಾಯಪ್ಪ, ದವಾಖಾನೆ ಹೋಗ್ ಬಾ, ಗಾಡಿ ತಂದು ತರಿಬೈತಿ. ಹಿಡ್ಕೊಯಪ್ಪ ಇಲ್ಲಿ.
ಎಲ್ನಾಯ್ಕ್ರ ರಾಮನ ಹೆಂಡತಿಗೆ ರಾಮ ವಿಸ ಹಾಕ್ಯಾನಂತ್ರಿ, ದವಾಖಾನಿಗ್ ಹೋದಾರು ಉಳಿ ಪೊಸಿಷನ್ ಇಲ್ರಿ.
ಬರಬ್ಬರಿ ಆತ. ಯಾಕತ್ತಂದ್ರ ಅದ್ ಹಂಗ ಆಗ್ಬೇಕಾಗಿತ್ತ. ನನಗ ಬ್ಯಾಡಾಗಿದ್ದ ಈ ಭೂಮಿ ಮ್ಯಾಲ ಇರಬಾರ್ದದ.
ಹೌದ್ರಿ ಎಲ್ಲಾಕ್ರ, ನಮ್ಮನ್ನ ಆಕಿ ಹೊಡೆದ ಬಡದ ಇದನ್ನ ಮಾಡ್ಯಾಳ ಅಂದ ಮ್ಯಾಲತ್ತ ಆಕಿ ಸುಡಗಾಡ ಗತಿ.
ಗತಿ ಅಲ್ಲೇ ಹೋಗ್ಬೇಕಾಕೆ.
ಎಲ್ನಾಯ್ಕ್ರ ರಾಮ ರಾಮನ ಹೆಂಡತಿ ಪಾರ್ವತಿ ಪರಮೇಶ್ವರ ಇದ್ದಂಗಿದ್ರಿ, ರಾಮ ಹೆಂಗ ಅವ್ರಿಗೆ ವಿಸ ಹಾಕಿದ್ರೆ?
ನನಗ ಎದುರಾಗಿ ನಿಂತಾರ ಈ ಭೂಮಿ ಮೇಲೆ ಯಾರು ಬದುಕಿಲ್ಲ ಅಂದ ಮೇಲೆ ಆಕೆ ಹೆಂಗ್ ಬದುಕ್ತಾಳೋ ಅದ್ರ ಕುತಂತ್ರನ ಬೇರೆ ಐತಿ.
ಎಲ್ಲನಾಯಕ್ರ ಅಂತ ಕುಂತಂದ್ರ ಏನೈತ್ರಿ?
ಅದ ನಿನಗ ಗೊತ್ತಾಕೈತಿ. ಅದಕ್ಕೊಬ್ಬ ವ್ಯಕ್ತಿ ಅದಾನ.
ಎಲ್ಲಾಯ್ಕ್ರ ಅದ್ರ ಕುತಂತ್ರ ನಾ ಹೇಳ್ತೇನ್ರಿ.
ಅಂದ್ರ ನಾ ಹೇಳಿದ್ದೆ ಕೆಲಸ ಆತಂದಂಗ ಆತ.
ನಕ್ಕಿ ಆಗೇತ್ರಿ.
ಈ ಕೆಲಸ ಮಾಡ್ತೇಳಿ ನನಗೆ ಗೊತ್ತಿತ್ತು ಹುಡುಗ, ಅದಕ್ಕ ನಿನಗ ಆ ಡೀಲ್ ನಿನಗೆ ಕೊಟ್ಟಿದ್ನೆ.
KENCHAPPA, ಇವ್ರ ನಮಗ್ ಗೊತ್ತಲ್ರಿ ಏನ್ ಪ್ಲಾನ್ ಮಾಡಿರ್ಬೇಕು ಮಕ್ಳು ಇವ್ರ, ಏನ್ ರಾಡಿ ಹಿಡ್ಸತ್ತಿರ್ಬೇಕು.
ಏನ್ ಮಾಡ್ಯಾರ ಆಮೇಲೆ ಎಲ್ನಾಯ್ಕ್ರ ಅವ್ರು ಕೂಡಿ ಒಟ್ಟು ಏನೋ ಪ್ಲಾನ್ ಮಾಡ್ಯಾರ ಅದನ್ನ.
ಹ್ಮ್
ಇದನ್ನ ಹೆಂಗಾರ ಕೆದಿರಿ ಕಂಡು ಹಿಡಿಯಬೇಕ ಅದನ್ನ ನಾವು.
ಕಂಡ್ ಹಿಡ್ದಾಗ ಗೊತ್ತಾಕೈತಿ ನೋಡಿ.
ಹ್ಮ್.
ನಾ ಹೇಳಿದ ಕೆಲಸ ಹೆಂಗ್ ಮಾಡಿದ್ವು ಇವ್ರಿಗೂ ಒಂದ್ ಸ್ವಲ್ಪ ತಿಳಿಯುವಂಗ ಹೇಳ.
ನಾ ಅಂದ್ರ ಏನಂತ ತಿಳಿದ್ರಿ ನೀವೇನ್ ಹಗರ್ ಅಂತ ತಿಳಿದ್ರೇನ? ನಾ ಹೇಳಿದ ಕೆಲಸ ಹೆಂಗ್ ಮಾಡೇನಂತ ಹೇಳ್ತಾನ ಕೇಳ್ರಲ್ಲ.
ನನ್ನ ಮ್ಯಾಲ ನಾ ಒಬ್ಬರಿಗೂ ಊಟ ಮಾಡಿರ್ಬೇಕು.
ಆ ರಾಮ್ ಇಲ್ಲೇ ಬರಾಕತ್ತಲ್ಲ, ಇಲ್ಲೇ ಮರಿ ಆಗೋದ ಪಾಡ.
ಭಾಳ ಲೇಟ್ ಆಯ್ತು, ನಮ್ಮ ಲೈಟ್ ಹಾಕಿರ್ಬೇಕು. ಹತ್ರದ ಹಿಂಗ್ ಮಾಡೇನಿ ನೋಡ್ರಿ.
ಓ,
ಹಿಂಗ್ ಮಾಡಿದ್ರಿ?
ಈಗ ಅದನ್ನ ವಿಷ ತಿನ್ನೋದ್ರ ಪಕ್ಕ ಸತ್ತ ಹೋಗ್ತಾಳ ಮತ್ತಕ್ಕೆ.
ವಿಷ ಅಂದ್ರ ಸಾಯುವಂತ ವಿಷ ಮಾಡೇನ್ರಿ, ಮತ್ತ ಬದುಕ್ತಾರ್ರಿ. ಆದ್ರ ಗಂಡ ಹೆಂಡತಿ ಪ್ರೀತಿ ಒಡದು ಒಟ್ಟು ಇವ್ರ ಆಗೋ ಮಾಡೇನ್ರಿ.
ಒಟ್ಟು ಹಂಗಾರ ಬಂದಿಲ್ಲ, ಒಟ್ಟು ಉಣ್ಣಾಕ್ ತಿನ್ನಕ ಒಟ್ಟು ಉಳಿಸ್ಯಾರ ಉಳಿಸಿದ್ರ ಡಬ್ ಹಾಕಿಲ್ಲ.
ಹಾ ರೀ, ಡಾಬ್ ಹಾಕಿ ತುಳ್ದಾಡೇನ್ರಿ.
ಹಾ, ನಮ್ಮ ಮಾನ್ಯ ಅಪಮಾನ ಮಾಡಿ ಗೊತ್ತತ್ತಿಲ್ಲ ಅದ.
ಹೌದ್ರಲ್ಲ, ಹೌದ್ರಿ.
ತಕ್ಕ ಶಿಕ್ಷೆ ಆಗ್ಬೇಕ ಮತ್ತೆ ಆಕಿಗೆ.
ತಕ್ಕ ಶಿಕ್ಷೆ ಆಗುವಂಗ ಪಾಠ ಕೊಟ್ಟದನ್ರಿ ಈಕಿ.
ಒಟ್ಟು ಹೇತಿ ಒಪ್ಪಾರಿ, ಗಂಡ ಒಪ್ಪಾರಿ, ಒಟ್ಟ ಹುಚ್ಚ ಹಿಡ್ದು ಅಡ್ಯಾಡ್ಬೇಕು ನೋಡ.
ಹಂಗ ಮಾಡೇನಿ ಸರ್, ಹಂಗ ಮಾಡೇನಿ, ಹಂಗ ಮಾಡೇನ್ರಿ.
ಹಾ, ಬಾ, ಏನ್ ಇಟ್ರಾಗ ನಮ್ದು ಸೇಡ ತೀರ್ತೈತಿ.
ಹಂಗಾದ್ರ.
ಅಷ್ಟ ಮಾಡೋಣ.
ಏ ಬರ್ರಿ.
ಬರೋಬ್ಬರಿ ಮಾಡಿರಲ್ರ.
ಹಾ.